Audio Jungle.
ಎಲ್ಲಿಯಾದ್ರೂ ಕೆಲಸ ಸಿಕ್ಕಿದ್ರೆ ಒಂದು ವಾರ ಕೆಲಸ ಮಾಡುವ. ಏನ್ರಿ ನೀವು ಡೈಲಿ ಬೆಳಿಗ್ಗೆಯಿಂದ ಕುಡಿತಾ ಇರ್ತೀರಿ?
ಏನು ಮಾಡುದು, ಸ್ವಲ್ಪ ಕುಡಿಬೇಕಲ್ಲ. ಏ, ನೀವು ಸ್ವಲ್ಪ ಮಾತ್ರ, ಸ್ವಲ್ಪ ಕುಡಿಯದೆ ಕೈ ಗಡ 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 ಅಭ್ಯಾಸ ಆಗಿ ಹೋಗಿದೆ.
ಅದು ಜಾಸ್ತಿ ಕುಡಿಬಾರ್ದ್ರಿ.
ಇದು ತಿನ್ನಬಾರ್ದು ರೀ, ಹುಳ ತಿಂತದ ಅಲ್ಲಲ್ಲ.
ಏನು?
ಹಾ? ಇಲ್ಲಿ ಇವತ್ತು ಕೆಲಸ ಸಿಗ್ಬೋದಾ ಈ ಮನೇಲಿ?
ಅದು ಕೇಳುವ.
ಏನಿಲ್ಲ.
ಏನಾದರೂ ಕೆಲಸ ಇದ್ರೆ ಕೇಳುವ. ಗುಡಿಸೋದಾಗ್ಬೋದು, ಮನೆ ಒರೆಸೋದಾಗ್ಬೋದು, ಏನೋ ಕೆಲಸ ಇದ್ರೆ.
ನನಗೆ ಸ್ವಲ್ಪ ಹಾಕ್ಲಿಕ್ಕೆಲ್ಲ ಬಿಡ್ತಾರಲ್ಲ, ಹಾಕಿ ಮತ್ತೆ ಕೆಲಸ ಇಲ್ಲ ಅಂತ ಹೇಳುದಿಲ್ಲ. ಕುಡಿ ಕುಡಿ ಅಭ್ಯಾಸ ಉಂಟಲ್ಲ, ಎಂತ ಮಾಡುದು?
ಹೋದಲ್ಲೆಲ್ಲ ಹೋದಲ್ಲೆಲ್ಲ ಕುಡಿದ್ರೆ ಅವ್ರಿಗೆ ಇಷ್ಟ ಆಗುದಿಲ್ಲ.
ತೊಂದ್ರೆ ಇಲ್ಲ, ನೋಡು ಏನಾಗ್ತದೆ. ಅಮ್ಮಾರ ಬನ್ರಿ ನೀವು. ಅಮ್ಮಾರ.
ಅಮ್ಮರ, ಓ ಅಮ್ಮರ.
ಅಮ್ಮಾರ.
ಎಲ್ಲಿದ್ದೀರಿ ನೀವು? ಯಾರು ಇಲ್ವಾ ಅಂತ?
ಇದ್ದಾರೆ, ಇದ್ದಾರೆ, ಇದ್ದಾರೆ. ಅಮ್ಮವರಿದ್ದಾರೆ.
ಏನು ಜೋರು ಮಾಡಿರಲ್ಲ ಇಲ್ಲಿ ಒಳಗೆ.
ಅಮ್ಮವರೇ.
ಕೆಲಸ ಏನಾದರೂ ಉಂಟಾ ಇಲ್ಲಿ?
ನೀವು ಎಲ್ಲಿಂದ ಬಂದದ್ದು?
ನಾವು ತುಂಬಾ ದೂರ ಘಟ್ಟದಿಂದ ಬಂದದ್ದು.
ಸ್ವಲ್ಪ ಕೆಲಸ ಇದ್ದರೆ ಕೊಡಿ, ನಾವು ಕೆಲಸ ಎಲ್ಲ ಮಾಡ್ತೇವೆ.
ನೀವು ಸುಮ್ಮನೆ ತುಂಬಾ ಮಾತಾಡಬೇಡಿ, ಮತ್ತೆ ಕೆಲಸ ಸಿಗುದಿಲ್ಲ ನಮಗೆ. ನಾನು ಮಾತಾಡ್ತೇನೆ, ನೀವೆಂತ ಮಾತಾಡುದು? ಅದಕ್ಕೆ ಬರೋದು ಯಾಕೆ ನಿಮಗೆ? ಏನಾದರೂ ಕೆಲಸ ಇದೆ.
ನೀವು ಎಲ್ಲಿಂದ ಬಂದದ್ದು ಈಗ? ನಿಮ್ಮ ಊರೆಲ್ಲಿ?
ದಾವಣಗೆರೆ ಅಮ್ಮ, ದಾವಣಗೆರೆಯಿಂದ ಬಂದದ್ದು. ಇಲ್ಲಿ ಒಂದು ವಾರ ಇಲ್ಲಿ ಜಾತ್ರೆಗೆ ಬಂದು ಮಗ ನಮ್ಮನ್ನು ಬಿಟ್ಟು ಹೋದ್ರು. ನಿಮ್ಗೆ ಯಾರು ಇಲ್ಲ ಅಮ್ಮ ಗತಿ.
ಎಲ್ಲ ಕೆಲಸ ಮಾಡ್ತೀರಮ್ಮ, ಎಲ್ಲ ಮಾಡ್ತೇವೆ, ತೋಟದಲ್ಲೆಲ್ಲ ಮಾಡ್ತೇವೆ.
ಎಲ್ಲ ಕೊಡಿ ಅಮ್ಮ, ನಾವೇ ಮಾಡ್ತೇವೆ.
ಎಲ್ಲ ಬಟ್ಟೆ ಒಗಿಲಿಕ್ಕೆ ಉಂಟಾ? ಅದು ಸಹ ಒಗಲ್ತಲ್ಲ.
ಬಟ್ಟೆ ಅಂದ್ರೆ ಏನು, ಏಟು ದಡ್ಡು ಕೊಡಿ ಅಮ್ಮ, ಎಲ್ಲಾನು ನಾವು ಉಜ್ಜಿ ಉಜ್ಜಿ ತೊಳಿತೀವಮ್ಮ.
ಕೆಲಸ ಕೊಡ್ತೇನೆ.
ಚಪಾತಿ ಮಾಡ್ತೇವೆ, ಮುದ್ದೆ ಮಾಡ್ತೇವೆ, ಅದು ಬೇಕಾದ್ರೆ ಮಾಡಿ ನಿಮಗೆ ಕೊಡ್ತೇವೆ.
ಕೆಲಸ.
ಮುದ್ದೆ, ಅವರ ಮುದ್ದೆ ತಿನ್ಬೇಕಮ್ಮ, ಏನು ಟೇಸ್ಟ್ ಗೊತ್ತಾ? ನೀವು ತಿಂದ್ರೆ ಅಯ್ಯೋ ದೇವರೇ, ಇವರನ್ನು ಇಲ್ಲೇ ಇಟ್ಕೊಳ್ತೀರಿ.
ಮುದ್ದೆ ನಂದು ತಿನ್ರಿ ನೀವು, ನೀವು ತಿಂದ್ರೆ ಅಂತ ಗೊತ್ತಾಗ್ತದೆ.
ನೀವು ಜಾಸ್ತಿ ಮಾತಾಡೋದು, ನಾನಿದ್ದೇನಲ್ಲ.
ಅವರು ಸಹ ಕೆಲಸ ಮಾಡ್ತಾರಾ?
ಅವರು ನಾನು ಒಟ್ಟಿಗೆ ಮಾಡು.
ಯಜಮಾನ್ರ ನಿಮ್ದು?
ಹೌದೌದು, ಅವ್ರು 2 ವರ್ಷ ಆಯ್ತು. ಅವರ ಬೆನ್ನೆಲ್ಲ ನೋವು, ಹಾಗೆ ಕೆಲಸ ಎಲ್ಲ ತುಂಬಾ ಕಷ್ಟದ ಕೆಲಸ ಎಲ್ಲ ಆಗುದಿಲ್ಲ. ನಾನು ಇದ್ದೀನಲ್ಲ ಅಮ್ಮ.
ಆದ್ರೆ ನೀವು ಹೌದು ಕೆಲಸ ಮಾಡ್ತೀರಲ್ಲ, ರಾತ್ರಿ ನಿಲ್ಲುವುದು ಎಲ್ಲಿ ನೀವು?
ನಾವು ಇಲ್ಲಿ ನಿಲ್ತೇವೆ. ಎಲ್ಲಿ ನಿಲ್ಲುದು? ಇಲ್ಲೇ ನಿಲ್ಲುವಲ್ಲ.
ಅಮ್ಮ ಅವರೇ, ಎಲ್ಲಿ ನಿಲ್ತೆ?
ಅಲ್ಲ, ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ. ನೀವು ಕೆಲಸ ಮಾಡಿ ಸಾಯಂಕಾಲ ಹೋಗಿ.
ಅಲ್ಲಿ ನಿಲ್ಲುದು ಬೇಡಮ್ಮ, ಇಲ್ಲಿ ಚಾಪೆ ಹಾಕಿ ಇಲ್ಲಿ.
ಇಲ್ಲೇ ಮಲಗ್ತೇನೆ.
ಆದ್ರೆ ನಾನು ಅಂಗಳದಲ್ಲಿ ನಿಮ್ಗೆ ಮಲಗಲಿಕ್ಕೆ ಕೊಡುದಿಲ್ಲ. ನಿಮ್ಮ ನಿಲ್ಲುವ ವ್ಯವಸ್ಥೆ ಬೇಕಲ್ಲ ಈಗ ಕೆಲಸ ಮಾಡಿದ್ರೆ.
ಒಂದು ಕೆಲಸ ಮಾಡುವ, ನಾವು ಹೋಗುವ. ಇದು ಬಸ್ ಸ್ಟ್ಯಾಂಡ್.
ಮೂರೊತ್ತು ಊಟ ಎಲ್ಲಿಂದ ಮಾಡುದು? ನೀವು ಸುಮ್ಮನೆ ಇರಿ, ನಾನು ಮಾತಾಡ್ತೇನೆ.
ಬಸ್ ಸ್ಟ್ಯಾಂಡ್ ಉಂಟಲ್ಲ.
ಮೂರೊತ್ತು ಊಟ ಏನಾದ್ರು ಕೊಡ್ತೀರಮ್ಮ?
ಮಲಗೋದು ಈ ಚಿಂತೆ ಬಿಡಿ, ಊಟ ಕೊಡ್ತೀರಾ ಮೂರೊತ್ತು?
ನಮಗೆ ಸಂಬಳ ಗಿಂಬಳ ಏನು ಬೇಡ, ನಮಗೆ ಒಟ್ಟಿಗೆ ಕೊಡಿ. ಒಂದು ವಾರ ಆಯ್ತು, ಊಟ ಗೀಟ ಏನಿಲ್ಲ.
ಊಟ ಕೊಡ್ತೇನೆ.
ಕೆಲಸ ಇಲ್ಲ.
ಆದ್ರೆ ನಿಲ್ಲುವ ವ್ಯವಸ್ಥೆ ಇಲ್ಲಿ ಇಲ್ಲ.
ನಿಲ್ಲಿಕ್ಕೆ ನಾವು ಪರವಾಗಿಲ್ಲಮ್ಮ, ಇಲ್ಲಿ ಎಲ್ಲರೂ ಜಾಗದ ಸೈಡಲ್ಲಿ ಶೆಡ್ ಮಾಡಿ ಒಂದು ಸಣ್ಣ ಇದು ಮತ್ತೆ ಗುಡಿಸಲ್ ತರ ನಾವು ಮಾಡಿ ಕುತ್ಕೊಳ್ತೀವಿ ಅಮ್ಮ.
ಅಂದ್ರೆ ನನ್ನ ಯಜಮಾನರು ಬಿಡುದಿಲ್ಲ.
ಬೇಡ.
ಅದು ನಿಮ್ಮ ಇದು, ಆದ್ರೆ
ಬೇಡ ಹೇಳ್ಬೇಡಿ ಅಮ್ಮ.
ಬೇಡ ಹೇಳಮ್ಮ, ಪ್ಲೀಸ್ ಅಮ್ಮ.
ಪ್ಲೀಸ್ ಅಮ್ಮ. ನಿಮ್ಮ ಕಾಲಿಡ್ತೀನಮ್ಮ.
ನಿಮ್ಮ ಕಾಲಿಡ್ತೇನೆ.
ಅಮ್ಮ, ಪ್ಲೀಸ್ ಅಮ್ಮ.
ಒಂದು ವಾರ ಬಟ್ಟೆ ಕೊಡಿ.
ನೀವು ದೇವರ ತರ ಸಮಾನ ಅಮ್ಮ. ಅಮ್ಮ, ಪ್ಲೀಸ್.
ಅಮ್ಮ, ಅಮ್ಮ, ಒಂದು ವಾರವರೆಗೆ ಕೆಲಸ ಕೊಡಿ ಸಾಕು.
ನೀವು ಜಾಸ್ತಿ ಮಾತಾಡಬೇಡಿ.
ಈಗ ನಿಮ್ಗೆ ಕೆಲಸ ಅಲ್ಲ?
ಹೌದೌದು.
ಸ್ವಲ್ಪ
ನೀವು ಬೇಗ ಪಟ ಪಟ ಎಲ್ಲ ಕ್ಲೀನ್ ಮಾಡಿ ಅಮ್ಮ, ಅವ್ರದ್ದು ಮನೆ ಚಿಕ್ಕ ಚಿಕ್ಕ ಆಗ್ಬೇಕು.
ಅಮ್ಮನವರೇ. ಹೇಳಲಿಲ್ಲ ಕೆಲಸ ಹೇಳ್ತೇನೆ.
ಹೇಳಿ, ಹೇಳಿ ಅಮ್ಮ.
ಈಗ ಫಸ್ಟ್ ಕೆಲಸ ನಿಮಗೆ. ಈಗ ನೀವು ಚಾ ಎಲ್ಲ ಕುಡಿದೀರಾ?
ಹೌದಮ್ಮ, ನಾನು ಚಾ ತಂದಿದ್ದೇನೆ, ಬಾಟ್ಲಿಯಲ್ಲಿ ಹಾಕಿದ್ದೇನೆ. ನನ್ನ ಚಾ ಉಂಟು.
ನೀವು ಮಾತಾಡಿ.
ನಮ್ಗೆ ಚಾ ಬೇಡ, ನಾನು ಯಾವತ್ತು ನಾನೇ ರೆಡಿ ಮಾಡ್ತೇನೆ ಚಾ.
ಹೌದಾ?
ಅವರು ಸುಮ್ಮನೆ ಹೇಳುದಮ್ಮ, ಅವರು ಸ್ವಲ್ಪ ಕಣ್ಣಂಜಾಯ ಮಾಡಿ ತಂದಿದ್ದಾರೆ.
ಇದು ಇಲ್ಲಿ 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 ಇಲ್ಲಿ.
ಇದು ಏನಿಲ್ಲ ಅಮ್ಮ, ಇದು ಬಾಟ್ಲಿ ಮಾತ್ರ.
ಇದು ಚಾ, ಚಾ, ಚಾ. ಬಾಟ್ಲಿ ಮಾತದು, ಅದು ಚಾ. ಅದು ನಮ್ಗೆ ಸಕ್ಕರೆ ಹಾಕಿದೆಲ್ಲ ಆಗುದಿಲ್ಲ, ನಾವೇ ಮಾಡ್ತೇವೆ.
ಬ್ಲ್ಯಾಕ್ ಟೀಯಾ?
ಹಾ, ಬ್ಲ್ಯಾಕ್.
ಅದು ಇದು ಬ್ಲ್ಯಾಕ್ ಟೀ. ಬ್ಲ್ಯಾಕ್ ಟೀ ಅಂದ್ರೆ ಎಂತ ಅಮ್ಮ?
ಕಣ್ಣ ಚಾ, ಕಣ್ಣ ಚಾ.
ಕಣ್ಣ ಚಾ.
ಸಕ್ಕರೆ ಹಾಲು ಹಾಕುದಿಲ್ಲ.
ಈಗ ಏನಂದ್ರೆ ನಿಮ್ಗೆ ಕೆಲಸ ಅಲ್ಲ, ಇಲ್ಲೆಲ್ಲ ಇದು ಉಂಟು, ಎಲೆಗಳೆಲ್ಲ, ಅದೆಲ್ಲ.
ಇಲ್ಲಿ ಉಗುಳುದಕ್ಕೆ ತೊಂದರೆ ಇಲ್ಲಲ್ಲ?
ಇಲ್ಲಿ ಎಲ್ಲ ಉಗಿಲಿಕ್ಕೆ, ಉಗುಳುದೆಲ್ಲ ಆಚೆ.
ಏನು ಏನು ಮಾಡ್ರೆ ನೀವು ಎಲ್ಲಿ ಸ್ವಲ್ಪ ಆಚೆ ಹೋಗು.
ಇಲ್ಲಿ ಬಂದು ಉಗುಳುದಾ? ನಿಮ್ಗೆ ಯಾರಾದ್ರೂ ಕೆಲಸ ಕೊಡ್ತಾರಾ?
ದಯವಿಟ್ಟು ಅಮ್ಮ, ಕ್ಷಮಿಸಿ ಅಮ್ಮ, ಇದು ಒಂದೇ ಸಲ ಅಮ್ಮ, ನನಗೆ ಅಭ್ಯಾಸ ಅಮ್ಮ.
ನೀವೇ ತೆಗಿಬೇಕು ಅದನ್ನ.
ಅದು ನಾನು ತೆಗಿತೇನಮ್ಮ. ನೀರೆಲ್ಲಿ ಉಂಟಮ್ಮ? ನೀರೆಲ್ಲಿ ಉಂಟಮ್ಮ?
ನೀರಲ್ಲಿ ಉಂಟು.
ಅಮ್ಮ, ನೀರೆಲ್ಲಿ ಉಂಟು? ಎಲ್ಲ ನೀವೇ ಮಾಡುದು, ಇಲ್ಲಿ ಬೇಡತ್ತು ಕೆಲಸ ಅಲ್ಲಮ್ಮ. ಈ ನೀರೆಲ್ಲಿ ಉಂಟಮ್ಮ?
ನೀನು ಸುಮ್ಮನೆ ಕೂತ್ಕೊ ಮಾರ್ರೆ. ಒಂದು ವಾರ, ಒಂದು 7 ದಿನ ಮಟ್ಟಿಗೆ ಕೆಲಸ ಮಾಡುವ, ಮತ್ತೆ ಹೋಗುವ. ಇಲ್ಲಿ ಸಿಗ್ತದೆ ಸಣ್ಣದಾಗಿ.
ಮತ್ತೆ ನನಗೆ ನೈಂಟಿ ಕೊಡಿ ನನಗೆ.
ನೀನು ಸುಮ್ಮನೆ ಕೂತ್.
ಇದು ಬಟ್ಟೆ ಮುಸುಡಿ. ಅದು ಗುಡಿಸಿ ಎಲ್ಲ ಇದರಲ್ಲಿ ಹಾಕಿ.
ಇದೆಲ್ಲ ಗುಡಿಸ್ಬೇಕಮ್ಮ?
ಹೌದು, ಇದರಲ್ಲಿ ಹಾಕಿ ಅಲ್ಲಿ ಕೊಂಡೋಗಿ.
ಪಲ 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 ಮಾಡ್ತೀವಿ ನಾವು. ಎಲ್ಲ ಕ್ಲೀನ್ ಮಾಡ್ತೀವಿ.
ತೆಂಗಿನ ಕಾಯಿದು ಮರ ಉಂಟು.
ತೆಂಗಿನ ಮರಕ್ಕೆ ಹಾಕ್ಬೇಕಾ?
ಹೌದು, ಎಲ್ಲ.
ಆಯ್ತು ಆಯ್ತು. ಮತ್ತೆ ಈ ಅಡಿಕೆ, ಇದೆಲ್ಲ ಅಡಿಕೆ ಅದಿಲ್ಲ.
ಅದು ಇರ್ಲಿ, ಅದು ಒಣಗ್ಲಿಕ್ಕೆ ಹಾಕಿದ್ದು. ಇದೆಲ್ಲ ಎಲ್ಲ ಎಲೆಗಳೆಲ್ಲ ತೆಗಿಬೇಕು.
ಎಲ್ಲ ಎಲ್ಲ ಇದೆಲ್ಲ ಅಲ್ಲಿ ಬೆಂಕಿ ಕೊಡ್ಬೇಕು.
ಮತ್ತೆ ಇದೆಲ್ಲ ಕಸ ಉಂಟು. ಮತ್ತೆ ಅದಕ್ಕೆ ಬೆಂಕಿ ಕೊಡ್ಬೇಕು.
ಕಸ ಈ ಗಾಡಿಗೆ ಬೆಂಕಿ ಕೊಡ್ಬೇಕಾ?
ಗಾಡಿಗೆ ಬೆಂಕಿ, ಗಾಡಿ ಬೇಡವಾ?
ಓ ದೇವರ, ಗಾಡಿಗೆಲ್ಲ ಅಲ್ಲ, ಈ ಎಲೆಗೆಲ್ಲ.
ಇಲ್ಲ.
ನೀವು ಕೆಲಸ ಮಾಡ್ತೀರಲ್ಲ ಇವತ್ತು?
ಹೌದೌದು ಹೌದಮ್ಮ.
ಅಮ್ಮೇರೆ, ಸ್ವಲ್ಪ ಆಚೆ ಹೋಗಿ.
ಅಮ್ಮೇರಿ.
ಇದು ಸ್ವಲ್ಪ ಗಟ್ಟಿ ಕಟ್ಟಿದ್ದೇನೆ, ಜಾಸ್ತಿ.
ಒಳ್ಳೆ ಮಾಡಿ ಗುಡಿಸಿ.
ಅಮ್ಮವ್ರೆ, ನಿಮ್ಮ ಗಂಡ ಎಲ್ಲಿ ಅಮ್ಮವ್ರೆ?
ಒಳಗಿದ್ದಾರೆ.
ಹೌದಾ? ನೀವು ಎಷ್ಟು ಜನ ಮಕ್ಕಳು ಅಮ್ಮವ್ರೆ?
ನಾವು ಎರಡು ಮಂದಿ.
ಹೌದಾ ಅಮ್ಮವ್ರೆ? ನೀವು ಮಾಡಿ, ನಾನು ಮಾತಾಡ್ತೇನೆ ಅಮ್ಮವ್ರೆ.
ಏನ್ರಿ ಬನ್ರಿ, ನೀವು ಎಂತದು ನನ್ನ ಹತ್ರ ಬಗ್ಗಿಸ್ತೀಯ? ನಿನಗೆ ಅಲ್ಲೆಲ್ಲ ನಮ್ಮ ಊರಲ್ಲಿ ಬಗ್ಗಿಸಿ ಅಭ್ಯಾಸ ಆಗಿದೆ.
ಅಮ್ಮವ್ರೆ, ಅದು ಸರಿ ಇಲ್ಲ. ಹೋಗಿರಿ ನೀವು ಕೆಲಸ ಮಾಡೋದು ನಿಮಗೆ ತಮಾಷೆ ನಿಮಗೆ.
ಏನು?
ಏನಿಲ್ಲ, ಅವರ ಹಾಗೇನೆ ಯಾವಾಗಲೂ ರೊಮ್ಯಾಂಟಿಕ್ ಅವರು.
ಅಲ್ಲ, ರೊಮ್ಯಾಂಟಿಕ್ ಇಲ್ಲ, ಗಿಮ್ಯಾಂಟಿಕ್ ಇಲ್ಲ, ನೀವು ಕೆಲಸಕ್ಕೆ ಬಂದದ್ದು, ರೊಮ್ಯಾಂಟಿಕ್ ಮತ್ತೆ ಮಾಡಿ ಸಾಯಂಕಾಲ.
ಇಲ್ಲ ಅಮ್ಮ, ಅವ್ರು ನಾವು ನಾವು ಇಲ್ಲ ಅಮ್ಮ, ಅದು ಬೇರೆ ನಮ್ಮ ವಿಷಯ.
ನಮಗೆ ರೊಮ್ಯಾಂಟಿಕ್ಕಿಗೆ ಕಣ್ಣಂಜಾಯಿ ಬೇಕು ಅಮ್ಮವ್ರೆ. ಕಣ್ಣಂಜಾಯಿ ತಂದೇವ ಮತ್ತೆ ಈ ಕೆಲಸ ಆಗಲಿ.
ಅಮ್ಮರೇ, ನಾನು ಅಮ್ಮರೇ ಅಮ್ಮರೇ, ನನಗೊಂದು ಗ್ಲಾಸ್ ಕೊಟ್ಟು.
ನಿಮಗೆ ಹಾಲಿದ್ದು ಚಾ
ನಾನು ಆಯ್ತು, ಎಂತ ಕೆಲಸ ಇದು? ನಮ್ಗೆಲ್ಲ ಗದ್ದೆಯಲ್ಲಿ ಎಲ್ಲ ಕೆಲಸ, ಹೊಲದಲ್ಲಿ ಎಲ್ಲ ಕೆಲಸ, ಇದು ಗುಡಿಸ್ಲಿಕ್ಕೆಲ್ಲ.
ಮಾಡಿರಿ ನೀವು ಸುಮ್ಮನೆ, ನೀವು ಎಲ್ಲ ಮಾತಾಡೋದು ಜಾಸ್ತಿ.
ಅಲ್ಲ, ನೀವು ಬಂದಿದ್ದೀರಲ್ಲ, ಕೆಲಸ ಬೇಕಂತ ಹೇಳಿ ಬಂದಿದ್ದೀರಿ, ನೀವು ಮಾಡಲೇಬೇಕಾಗ್ತದೆ.
ಅಮ್ಮಾರೆ ಮಾಡ್ತೆ ಎಲ್ಲ ಬಲ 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 ಮಾಡ್ತೆ.
ನಮ್ಮ ಆಚೆ ಎಲ್ಲ. ಹಾ,
ಈಗ ಒಂದು ಗ್ಲಾಸ್ ತನ್ನಿ, ಚಾ ಕುಡಿತೀನಿ.
ಚಾ ಕುಡಿತೀರಾ?
ನಾನು ತನ್ನ ಚಾ ಮಾಡಿ ಬಂದಿದ್ದೆ, ಮತ್ತೆ ತಣ್ಣಗಾಗ್ತದೆ.
ತರ್ತೇನೆ.
ತನ್ನಿ ತನ್ನಿ ತನ್ನಿ, ನೀ ಮಾಡಿ.
ಇದ್ದ ಕೆಲಸ ಇಲ್ಲದಾಗೆ ಆಗ್ತದೆ ನನಗೆ, ಹೊಟ್ಟೆ ಹಸಿಯಲ್ಲಿ ಸಾಯ್ತದೆ.
ನಾನು ಸ್ವಲ್ಪ ಚಾ ಕುಡಿತೇನೆ.
ಕುಡ್ದು ಗಲಾಟೆ ಎಲ್ಲ ಮಾಡಬೇಡಿ.
ಆಯ್ತು ಆಯ್ತು ಆಯ್ತು,
ಇಟ್ಕೊಳ್ಳಿ.
ಸ್ವಲ್ಪ ಚಾ ಉಂಟು ತಂದದ್ದು, ಕುಡಿತೇನೆ.
ನಿಮ್ಗೆ ಸಹ ಬೇಕಾದ್ರೂ ಕುಡೀರಿ.
ಚಾ ನನಗೆ ಅಭ್ಯಾಸ, ನಾನು ಕುಡಿದು ಬರಬೇಕಾ?
ಇಲ್ಲ ಅಮ್ಮರೇ ಅಮ್ಮರೇ, ಅದು ನನಗೆ ಮಾತ್ರ ಚಾ, ಅದು ಅವಳಿಗೆ ಆಗುದು. ಅವಳು ವಾಂತಿ ಮಾಡ್ತಾರೆ ಚಾ ಕುಡಿದ್ರೆ. ಅವಳು ಹಾಲು ಕುಡಿತಾಳೆ, ಹಾಲು ಹಾಲಿದ್ರೆ ಮತ್ತೆ ಕುಡಿ.
ನಿನ್ನ ಹೆಸರು ಎಂತದ್ದು?
ನನ್ನ ಹೆಸರು ರಾಮಮ್ಮ.
ನಿನಗೆ ಯಾಕೆ? ನೀನು ಹೋಗು.
ನೀವು ಸುಮ್ಮನೆ ಕೂತ್ಕೊಳ್ಳಿ, ಫಸ್ಟ್ ನನಗೆ ಕೊಡಿ.
ಬೇಡ್ರಿ, ಎಂತದ್ರಿ ನೀವು ಅಮ್ಮರೇ?
ಏ, ನೀವು ಕೆಲಸಕ್ಕೆ ಬಂದದ್ದು ಎಂತ
ಗಲಾಟೆ ಯಾಕೆ ಮಾಡ್ತೀಯ?
ಇಲ್ಲ ಅಮ್ಮವ್ರೆ, ಇಲ್ಲ ಅಮ್ಮವ್ರೆ, ಇಲ್ಲ, ಚಹಾ ಕುಡಿ, ತಲೆನೋವು ತಲೆನೋವು.
ಮತ್ತೆ
ಏ, ನಿನ್ಗೆ ಚಾ ಇಲ್ಲ ಇಲ್ಲಿ.
ನೀವು ಆಚೆ ಹೋಗಿ.
ಈಗ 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 ಅಯ್ಯೋ ದೇವರೇ, ಚಾ ಕುಡಿದ್ಲೇ. ಅಯ್ಯೋ ದೇವರೇ, ನನ್ನೆಲ್ಲ ಚಾ ಖಾಲಿ ಮಾಡ್ತಾರೆ.
ಗ್ಲಾಸಲ್ಲಿ ಹಾಕಿ ಕುಡಿಯೋದು ಎಂತ ಬಾಟ್ಲಿಯಲ್ಲಿ ಕುಡಿಯುದು?
ಅಯ್ಯೋ ಅಮ್ಮಾರೆ
ನಂಗೆ ಬೇಡ ಅಮ್ಮವ್ರೆ, ನಾನು ಕುಡಿಯುದಿಲ್ಲ, ನಂಗೆ ಅಭ್ಯಾಸ ಕಡಿಮೆ.
ಅಮ್ಮಾರೆ, ಅದು ನಮ್ಮ ಊರ್ದು ಚಾ ಭಾರಿ ಟೇಸ್ಟ್. ಅದಕ್ಕೆ ನಮ್ಮ ಊರ್ದು ಚಾ ಉಂಟಲ್ಲ, ಭಾರಿ ಟೇಸ್ಟ್. ಅದು ಸ್ಪೆಷಲ್ ಚಾ ಹುಡಿ ಎಲ್ಲ ಹಾಕ್ತೇವೆ. ಅಮ್ಮರೇ, ಸ್ವಲ್ಪ ಕುಡಿತೀನಿ ಚಾ. ನಿಮ್ಗೆ ಬೇಕಾ ಅಮ್ಮರೇ?
ನಮ್ಗೆ ಏನೋ ಡೌಟ್ ಆಗ್ತದೆ ಸ್ವಲ್ಪ.
ಇಲ್ಲ ಅಮ್ಮರೇ, ಚಾ ನೋಡಿ ನೋಡಿ, ಈಗ ಫಲ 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 ಮಾಡ್ತೆ, ಫಲ ಫಲ ಮಾಡ್ತೆ.
ಅಮ್ಮವ್ರೆ ಇಲ್ಲಿ ಬನ್ನಿ, ನಿಮ್ಮಲ್ಲಿ ತುಂಬಾ ವಿಷಯ ಮಾತಾಡ್ಲಿಕ್ಕೆ ಉಂಟು. ನಿಮಗೆ ಎಷ್ಟು ಎಕರೆ ಜಾಗ ಉಂಟು ಅಮ್ಮವ್ರೆ ಇಲ್ಲಿ?
ನಮ್ಗೆ ಒಂದು 2 ಎಕರೆ ಜಾಗ ಉಂಟು.
ಎಷ್ಟು ಇಲ್ಲಿ ಎಲ್ಲ ರೇಟ್ ಎಷ್ಟು?
ಅಲ್ಲ, ವಿಷಯ ಏನಂದ್ರೆ,
ಅದು ಚಾ, ಚಾ, ಚಾ. ನಾನು ಬೆಳಿಗ್ಗೆ ಚಾ ಮಾಡಿ ಅದಕ್ಕೆ ಹಾಕಿದ್ದೆ, ಅವರಿಗೆ ಚಾ ಬೇಕು ಅಂತ. ಪಾತ್ರೆ ಏನು ಬಾಟ್ಲಿ ಇಲ್ಲ ಅದಕ್ಕೆ.
ಅಮ್ಮ ಅವರಿಗೆ ಏನೋ ಗೊತ್ತಿಲ್ಲ.
ಏ ದೇವರೇ, ಎಲ್ಲ ಖಾಲಿ ಮಾಡಿ.
ಅಯ್ಯೋ ದೇವರೇ, ನಾನು ಏನು ಮಾಡುದು? ನನ್ನ ಚಾ, ಇವ್ರಿಗೆ ಎಂತ ಒಂದು ಎಂಟಿ ಸಿಕ್ಕಿದೆ ಅಲ್ಲಪ್ಪ. ನನ್ನ ಚಾ ಎಲ್ಲ ಖಾಲಿ ಮಾಡಿದ್ಲು. ಅಲ್ಲಿ ಅಲ್ಲಿ ಅಮ್ಮರು ಕೊಡುದಿಲ್ಲ ಚಾ. ಯಾಕೆ ಸಾಯ್ತೀಯ ನೀನು? ಒಂದು ಒಂದು ಗ್ಲಾಸ್ ಎಲ್ಲ ಖಾಲಿ ಮಾಡಿದ್ಲು. ನಾನು ಫುಲ್ಲು ಕುಡಿತೀನಿ.
ಬನ್ನಿ, ನೀವು ಕೆಲಸ ಮಾಡಿ ಸಾಕು. ಎಷ್ಟು ಎಲ್ಲ ಕುಡಿದು ಖಾಲಿ ಮಾಡಿದ್ರ ಅಂತ.
ನಿನ್ಗೆ ಯಾಕೆ ನನ್ನ ಚಾ ಮೇಲೆ ಕಣ್ಣು?
ಅಮ್ಮವ್ರೆ, ಇನ್ನೇನು ಮಾಡ್ಬೇಕು ಅಮ್ಮವ್ರೆ ಇದೆಲ್ಲ?
ಅದು ಆಯ್ತಾ ಗುಡಿಸೆ ಎಲ್ಲ?
ಹೌದು, ಇದು ರಾತ್ರಿ ಹೊತ್ತಿನ ಮೇಲೆ ಒತ್ತಿಸ್ಬೇಕಾ? ಬನ್ನಿರಿ, ಏನ್ ನೀವು?
ಏನ್ರಿ, ನೀನ್ ನನ್ನ ಚಾ ಎಲ್ಲ ಖಾಲಿ ಮಾಡಿದಿ? ನಿನಗೆ ಯಾರು ಕುಡಿಲಿಕ್ಕೆ ಹೇಳಿದ್ದು? ಮೊಂಡೆ, ನನ್ನ ಚಾ ಯಾಕೆ ನೀನು ಖಾಲಿ ಮಾಡಿದ್ದು?
ಇನ್ನು ಯಾವ್ದು ಬೇಡ ನಂಗೆ, ಹೋಗಿ.
ಅಯ್ಯೋ ದೇವರೇ.
ಇಲ್ಲ ಇಲ್ಲ ಇಲ್ಲ, ನೀವು ನೀವು ಹೋಗಿ ಕೂತ್ಕೊಳ್ಳಿ.
ಈಗ ಇದು ಭಾಷೆ ಇಲ್ವಾ ನಿನ್ಗೆ?
ನೀವು ಯಾಕೆ ಕಿರಿಕಿರಿ ಮಾಡಬೇಡಿ. ಮತ್ತೆ ಇಲ್ಲಿ ಊಟ ಸಿಗ್ಲಿಕ್ಕಿಲ್ಲ ನಮಗೆ. ಕೂತ್ಕೊಳ್ಳಿ.
ಅಮ್ಮ ಅವರೇ. ಅಯ್ಯೋ ದೇವರೇ, ಅಯ್ಯೋ. ನನ್ನದು ಎಲ್ಲ ಕುಡಿದ್ಲು.
ಏನಪ್ಪ, ಎಲ್ಲಿಂದ ಬಂದಿದ್ದೀರಿ?
ಯಾರು ನೀವು?
ಹಾ?
ಯಾರು ನೀವು?
ನಾವು ಈ ಊರಿಂದಾನೆ.
ಯಾರು ನೀವು? ಯಾಕೆ ಯಾರು?
ಎಲ್ಲಿದವರೇ? ಎಷ್ಟು ಕುಡ್ದಿದ್ದೀರಿ ಅಮ್ಮ?
ಯಾರು ನೀವು?
ಇವರು ಎಲ್ಲಿಂದ ಬಂದಿದ್ದಾರೆ?
ನೋಡು ಮಗ, ಅವರು ಯಾರ ಕೆಲಸ ಅಂತ ಕೇಳಿ ಇಲ್ಲಿ ಬಂದರು. ನಾನು ಅವರಿಗೆ ಕೆಲಸ ಕೊಟ್ಟೆ. ಈಗ ನೋಡುವಾಗ ಅವನು ಟೈಟ್.
ಅವರು ಎಲ್ಲಿಂದ ಬರ್ತಾರೆ ಅಮ್ಮ? ಎಲ್ಲಿದವರಲ್ಲ.
ಒಂದು ಬಾಟ್ಲಿಯಲ್ಲಿ ಕನ್ನಚ ಕನ್ನಚ ಅಂತ ಗಂಡ ಮತ್ತೆ ಹೆಂಡತಿ ಇಬ್ಬರು ಸಹ ಕುಡಿತಾರೆ.
ಹೌದಾ?
ಈಗ ಅವನು ಟೈಟ್ ಆಗಿ ಬಿದ್ದಿದ್ದಾನೆ.
ಇವರು ಹುಬ್ಳಿಂದ ಬಂದದಂತ.
ಎಲ್ಲಿಂದ ನನಗೆ ಗೊತ್ತಿಲ್ಲ ಮಗ, ಅವ್ರು ಎಂತ ಎಂತ ಸುಳ್ಳು ಹೇಳ್ತಾರೆ.
ಹೌದಾ?
ಹಾ, ನಾನು ಮತ್ತೆ ಹೇಳಿದೆ, ನಿಲ್ಲಿಕ್ಕೆ ಆಗುದು, ಇಲ್ಲಿ ನಿಲ್ತೇನೆ ಅಂತ ಹೇಳಿದ್ರು.
ಹೇಳಿರಿ, ನೀವು ಹೋದಲ್ಲೆಲ್ಲ ಹೀಗೆ ಮಾಡ್ತೀರಿ. ನಿಮಗಿಂತ ಜಾಸ್ತಿ ನಾನು
ಯಾಕೆ ಕಾಟ ಕೊಡ್ತೀಯಪ್ಪ? ಯಾವ ಮುಂಡೆ?
ಅಲ್ಲ ಮಗ, ಅವರ ಕೆಲಸಕ್ಕೆ ಬೇಡ. ಅವರು ಎಲ್ಲಿ ಅವರ ಏನ ಕುಡಿದೆಲ್ಲ ಟೈಟ್ ಆಗಿ ಬಿದ್ದು ಅವರ ಕೆಲಸ ಹೌದು, ಕಳಿಸು, ಬೇಡ ಅವರು ನಮ್ಗೆ ಇಲ್ಲಿ.
ಹೌದಾ? ಅವರಿಗೆ ಈಗ ಕಳಿಸುವ. ಸರಿ, ಬನ್ನಿ. ಇವರಿಗೆ ಓಡಿಸ್ಬೇಕು ಇವರಿಗೆ.
ಅಲ್ಲ ಮಗ, ಇಬ್ಬರು ಸಹ ಬಿದ್ದಿದ್ದಾರೆ ಮಗ, ಆಗ ಕಣ್ಣ ಚಾಯ ಎಲ್ಲ ಕುಡಿದು. ಹೋಗು ಮಗ.
ಈಗ ಒಂದು ಕೆಲಸ ಮಾಡುವ.
ಬನ್ನಿ, ಹೋಗುವ.
ಎಲ್ಲಿಗೆ?
ನೀವು ಇಲ್ಲಿ ಕೆಲಸ ಮಾಡಬೇಡಿ, ಹೋಗುವ.
ಎಂತೆಲ್ಲ ಕೆಲಸ ಮಾಡ್ತೇನೆ ನಾನು.
ಎಷ್ಟು ಕುಡ್ದು ಇಲ್ಲಿ ನೀವು ಜಗಳ ಮಾಡ್ತೀರಿ.
ಉಂಟು, ಸ್ವಲ್ಪ ಸ್ವಲ್ಪ ಕೆಲಸ ಉಂಟು.
ಸ್ವಲ್ಪ ಕೆಲಸ ಇಲ್ಲ, ಹೋಗುವ.
ಎಲ್ಲಿ ಹೋಗುದು?
ಅಲ್ಲ ಮಗ, ಅವರನ್ನು ಸಹ ಕರ್ಕೊಂಡು ಹೋಗು. ನೋಡು, ಅವರು ಸಹ ಬಿದ್ದಿದ್ದಾರೆ.
ಎಲ್ಲಿ?
ನೋಡ, ಹೆಂಡತಿ ಸಹ ಬಿದ್ದಿದ್ದಾಳೆ.
ಇಲ್ಲ ಅಮ್ಮ ಅವ್ರೆ, ಇಲ್ಲ ಅಮ್ಮ ಅವ್ರೆ. ನಾವು ಬೀಳಿಲ್ಲ.
ಬೀಳಿಲ್ಲ.
ನಾವು
ವಾ, ಹೋಗಿ ಹೋಗಿ, ಇಡು ಸುಡಿ ಇಡು, ಇಡು ಸುಡಿ ಇಡು, ಬೇಡ ಬೇಡ.
ಸೀದಾ ಹೋಗುದೆ.
ಏನ್ರಿ, ಬನ್ನಿ.
ಹೋಗಿ ಹೋಗಿ ನೀವು.
ಇದು ಇಲ್ಲಿ ಬಂದು ನಾನು ಹೇಳಿದೆ ಕುಡಿಬೇಡ, ನಾನೆಲ್ಲ ಮಾತಾಡ್ತೇನೆ ಅಂತ. ನೀವೆಲ್ಲ ಹಾಳು ಮಾಡಿದ್ರಲ್ಲ.
ಬೇಡ.
ಇನ್ನು ಕತ್ತಲೆಗೆ ಎಲ್ಲಿ ಹೋಗುದು?
ಎಲ್ಲಿ ಹೋಗುದಮ್ಮ?
ಮಗ, ಗೇಟ್ ತೆಗೆ ಹೋಗ್ಲಿ ಅವರು.
ಎಲ್ಲಿ ಎಲ್ಲಿ?
ಇಲ್ಲ ಅಮ್ಮ, ಅಮ್ಮ.
ನೋಡು ಮಗ, ಬಾಟ್ಲಿ ನೋಡಿದ್ಯಾ?
ಇದು ನೀವು ಇಟ್ಕೊಂಡು ಸೀದಾ ಹೋಗಿರಿ.
ಇಲ್ಲ, ಇದು ಬೇಡ, ಇದು ಎಲ್ಲ ಮಾಡಿದಿದೆ, ನೀವೆಲ್ಲ ಹಾಳು ಮಾಡಿದ್ರಿ. ಪ್ಲೀಸ್ ಅಮ್ಮ.
ಬನ್ನಿ, ಬನ್ನಿ.
ಅಮ್ಮ, ಒಂದು ದಿನ ಇವತ್ತು ಒಂದು ದಿನ ಇಲ್ಲೇ ನಿಲ್ತೀವ ಅಮ್ಮ.
ಹೋಗುವ. ಇಲ್ಲ ಇಲ್ಲ.
ಮಗ, ಒಮ್ಮೆ ಕಳಿಸು.
ಬನ್ನಿ.
ನೀವು ಬನ್ನಿ.
ಎಲ್ಲ ಹಾಳು ಹೇಳಿ ಹೋಗುವ.
ಇಲ್ಲ, ಹೋಗುದಿಲ್ಲ.
ಹೋಗಿ ಇಲ್ಲಿ ಇಲ್ಲಿಂದ.
ಹೋಗುವ ಬಾ. ಮಾನ ಮರ್ಯಾದೆಲ್ಲ ಹೋಯ್ತು. ಬನ್ನಿ.
ಬನ್ನಿ ಬನ್ನಿ, ಹೋಗುವ.
ಬನ್ನಿ.
ಹಾ.
ಬನ್ನಿ, ಮರ್ಯಾದೆಲ್ಲ ಹೋಗ್ತದೆ.
ತಗೊಳ್ಳಿ, ಇದು ಕೂಡ ಇಟ್ಕೊಂಡು ಹೋಗಿರಿ.
ಇದು ಬೇಡ ನಮ್ಗೆ.
ಹಾ, ಎಲ್ಲ ನೀವು ಮಾಡಿದ್ದು.
ಬನ್ನಿ, ನನ್ನ ಬೆನ್ನಿಗೆ ಕೈ ಹಾಕಿ.
ಹೋಗಿ. ನಾನು ಆಗುದಿಲ್ಲ, ಹೋಗಿ.